ದೇಶದಾದ್ಯಂತ ನಿನ್ನೆ ಕ್ರಿಸ್ಮಸ್ ಹಬ್ಬ ಜೋರಾಗಿ ನಡೆಯಿತು. ಆದರೆ ಹಬ್ಬದ ದಿನವೇ ನಟಿ Trisha Krishnan ಮಗನನ್ನ ಕಳೆದುಕೊಂಡ ನೋವಿನಲ್ಲಿದ್ದಾರೆ. ಮಗ ಇನ್ನಿಲ್ಲ ಅನ್ನೋ ವಿಚಾರ ಕಿವಿಗೆ ಮುಟ್ಟುತ್ತಿದ್ದಂತೆ ಶೂಟಿಂಗ್ ಸೆಟ್ನಲ್ಲಿದ್ದ ತ್ರಿಷಾ ಶೂಟಿಂಗ್ನ ಅರ್ಧಕ್ಕೆ ನಿಲ್ಲಿಸಿ ಓಡೋಡಿ ಬಂದಿದ್ದಾರೆ. ಅರೆ, ನಟಿಗೆ ಮಗ ಇದ್ನಾ ಅಂತ ನೆಟ್ಟಿಗರು ಪ್ರಶ್ನೆ ಮಾಡ್ತಿದ್ದಾರೆ. ಬಹುಭಾಷಾ ನಟಿ Trisha Krishnan ಚಿತ್ರರಂಗಕ್ಕೆ ಕಾಲಿಟ್ಟು ಸುಮಾರು 2 ದಶಕಗಳಾಗಿದ್ರೂ ಬೇಡಿಕೆ ಮಾತ್ರ ಕಡಿಮೆ ಆಗಿಲ್ಲ. ಯಾವುದೇ ವಿವಾದಗಳಿಗೆ ಈಡಾಗದೆ, ಸಿನಿಮಾಗಳಲ್ಲಿ ಅತಿಯಾಗಿ ಗ್ಲಾಮರ್ ಪ್ರದರ್ಶಿಸದೆ, ಇತರೆ ನಟಿಯರಂತೆ ನಂಬರ್ 1 ಸ್ಥಾನಕ್ಕೆ ಪೈಪೋಟಿ ಮಾಡದೆ ತಮ್ಮ ಪಾಡಿಗೆ ತಾವು ಸಿನಿಮಾಗಳಲ್ಲಿ ನಟಿಸುತ್ತಾ ಸಾಗುತ್ತಿದ್ದಾರೆ ತ್ರಿಷಾ. ತಾವಾಯ್ತು ತಮ್ಮ ಕೆಲಸವಾಯ್ತು ಅಂತಿರ್ತಿದ್ದ ತ್ರಿಷಾ ಮನೆಯಲ್ಲಿ ದುರ್ಘಟನೆಯೊಂದು ಸಂಭವಿಸಿದೆ. ಹೌದು, ಸ್ವಂತ ಮಗನಂತೆ ಸಾಕುತ್ತಿದ್ದ ಪಪ್ಪಿನ ಕಳ್ಕೊಂಡ ನೋವಿನಲ್ಲಿದ್ದಾರೆ ನಟಿ ತ್ರಿಷಾ. Trisha Krishnan ಜರ್ರು ಹೆಸರಿನ ನಾಯಿಯೊಂದನ್ನ ಸಾಕಿದ್ರು. 2012ರಲ್ಲಿ ಜನಿಸಿದ್ದ ಈ ನಾಯಿನ ಬಹಳ ಪ್ರೀತಿಯಿಂದ ಮಗನಂತೆ ನೋಡಿಕೊಳ್ತಿದ್ರು. ತುಂಬಾ ವರ್ಷಗಳಿಂದ ಜೊತೆಯಲ್ಲೇ ಇದ್ದಿದ್ರಿಂದ ಅದರ ಜೊತೆ ನಟಿ ತುಂಬಾ ಸಲುಗೆಯನ್ನ ಬೆಳೆಸಿಕೊಂಡಿದ್ರು. ಶೂಟಿಂಗ್ನಿಂದ ಬಂದಾಗ ಅದರ ಜೊತೆಗೇನೆ ಹೆಚ್ಚು ಸಮಯ ಕಳೆಯುತ್ತಿದ್ರು. ಆದರೆ ಅನಾರೋಗ್ಯದಿಂದ ಜರ್ರು ಕಣ್ಮುಚ್ಚಿದೆ. ಈ ಸಂಬಂಧ ನಟಿ ಕಣ್ಣೀರು ಹಾಕಿದ್ದು, ಪ್ರೀತಿಯ ಮಗ ಇನ್ನಿಲ್ಲ, ಇನ್ಮುಂದೆ ನನ್ನ ಜೀವನಕ್ಕೆ ಅರ್ಥವೇ ಇಲ್ಲ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಭಾವುಕ ಪೋಸ್ಟ್ನ ಹಂಚಿಕೊಂಡಿದ್ದಾರೆ. Trisha Krishnan ಮತ್ತೊಂದು ಇನ್ಸ್ಟಾಗ್ರಾಂ ಪೋಸ್ಟ್ನಲ್ಲಿ ನಾಯಿಯ ಚಿತ್ರಗಳನ್ನ ಹಾಗೆ ನಾಯಿಯ ಸಮಾಧಿಯ ಚಿತ್ರವನ್ನ ಹಂಚಿಕೊಂಡಿದ್ದಾರೆ. ತ್ರಿಷಾ ಪೋಸ್ಟ್ಗೆ ನಟಿಯರಾದ ಹನ್ಸಿಕಾ, ಶ್ರೇಯಾ ಸೇರಿದಂತೆ ಕೆಲ ನಟಿಯರು ಪ್ರತಿಕ್ರಿಯೆ ನೀಡಿ ತ್ರಿಷಾಗೆ ಸಮಾಧಾನ ಹೇಳಿದ್ದಾರೆ. ಸದ್ಯ Trisha Krishnan ಹಲವು ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಮಲಯಾಳಂ ಸಿನಿಮಾ ಐಡೆಂಟಿಟಿ, ತಮಿಳಿನ ಸ್ಟಾರ್ ನಟ ಅಜಿತ್ ನಟನೆಯ ವಿದುಮಾಯುರ್ಚಿ, ಗುಡ್ ಬ್ಯಾಡ್ ಅಗ್ಲಿ, ನಟ ಚಿರಂಜೀವಿ ಜೊತೆಗೆ ವಿಶ್ವಂಭರ, ಕಮಲ್ ಹಾಸನ್ ನಟನೆಯ ಥಗ್ ಲೈಫ್, ಮೋಹನ್ ಲಾಲ್ ನಟನೆಯ ರಾಮ್ ಸಿನಿಮಾಗಳಲ್ಲಿ ನಟಿಸುತ್ತಿದ್ದಾರೆ.